ನವೆಂಬರ್ನಲ್ಲಿ ಕ್ರಾಂತಿ ಆಗುವುದು ಬಹುತೇಕವಾಗಿ ಖಚಿತವಾಗಿದೆ. ಸಂಪುಟ ರಚನೆಯ ಬಗ್ಗೆ ಸುಳಿವು ನೀಡಿದ ಮಾಜಿ ಡಿಸಿಎಂ, ಇನ್ನು ಡಿಸೆಂಬರ್ನಲ್ಲಿ ಸಹಕಾರ ಮಂತ್ರಿ ಆಗುವುದು ಬಹುತೇಕವಾಗಿ ಫಿಕ್ಸ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಈ ಅಥಣಿಯಲ್ಲಿ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಸ್ಫೋಟಕವಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಇದೇ ಡಿಸೆಂಬರ್ ತಿಂಗಳಿನಿಂದ ನನಗೆ ಶುಕ್ರ ದೆಸೆ ಪ್ರಾರಂಭವಾಗಲಿದೆ. ಲಕ್ಷ್ಮಣ್ ಸವದಿ ಸ್ಫೋಟಕವಾದ ಹೇಳಿಕೆಯನ್ನ ನೀಡಿರುವಂತದ್ದು, ಡಿಸೆಂಬರ್ನಲ್ಲಿ ನನಗೆ ಶುಕ್ರ ದೆಸೆ ಪ್ರಾರಂಭವಾಗಲಿದೆ. ರೈತರ ಕಬ್ಬಿಗೆ ತೂಕದಲ್ಲಿ ಮೋಸ ಮಾಡೋರಿಗೆ ತಕ್ಕ ಶಾಸ್ತಿ ಆಗುತ್ತೆ, ಕಾರ್ಖಾನೆ ಮಾಲೀಕರಿಗೆ ನನ್ನ ಶಕ್ತಿಯನ್ನ ತೋರಿಸ್ತೀನಿ ಅಂತ ಸವದಿ. ಸಹಕಾರ ಸಚಿವನಾಗುವ ಆಸೆಯನ್ನ ಲಕ್ಷ್ಮಣ್ ಸವದಿ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಒಂದ್ ಕಡೆ ನವೆಂಬರ್ನಲ್ಲಿ ಕ್ರಾಂತಿ ಆಗುವುದು ಬಹುತೇಕವಾಗಿ ಖಚಿತವಾಗಿದೆ ಅಂತ ಹೇಳಿ ಒಂದ್ ಕಡೆ ಸಂಪುಟ ರಚನೆಯ ಬಗ್ಗೆ ಮಾಜಿ ಡಿಸಿಎಂ ಸುಳಿವು ನೀಡಿದ್ದಾರೆ. ಹಾಗಾದ್ರೆ ಇಲ್ಲಿ ಲಕ್ಷ್ಮಣ್ ಸವದಿ ಅವರು ಸಹಕಾರ ಮಂತ್ರಿ ಆಗುವುದು ಬಹುತೇಕವಾಗಿ ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ಫೋಟಕವಾದ ಹೇಳಿಕೆಯನ್ನ ನೀಡಿದ್ದಾರೆ. ನನಗೆ ಡಿಸೆಂಬರ್ ತಿಂಗಳಿನಿಂದ ಶುಕ್ರದೆಸೆ ಪ್ರಾರಂಭವಾಗುತ್ತೆ, ರೈತರ ಕಬ್ಬಿಗೆ ತೂಕದಲ್ಲಿ ಮೋಸ ಮಾಡೋರಿಗೆ ತಕ್ಕ ಶಾಸ್ತಿ ಆಗೋದು ಗ್ಯಾರಂಟಿ, ಇನ್ನು ಕಾರ್ಖಾನೆ ಮಾಲೀಕರಿಗೆ ನನ್ನ ಶಕ್ತಿಯನ್ನ ತೋರಿಸ್ತೀನಿ ಅಂತ ಹೇಳಿದ್ದಾರೆ ಸವದಿ ಅವರು.
ಆ ಸಿದ್ಧಾಂತ ಬೇಕಾ ಈ ತೂಕು ಹೊಡೆದು ನಿಲ್ಲೋ ತನಕ ಅದು ಯಾರು ಬೇಕಾದಾಗಲಿ ನಂದಂತೂ ಹೋರಾಟ ಇರೋದಿಲ್ಲ. ಅದಕ್ಕೊಂದು ಇತಿ ಸರಿ ಹಾಡಿಸೋ ತನಕ ನಾನು ಹೋರಾಟ ಇರೋದಿಲ್ಲ. ನೋಡೋಣ, ಇನ್ನ ಇದು ಯಾವ ತಿಂಗಳ? ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಬರ್ತೈತಲ್ಲ, ಡಿಸೆಂಬರ್ದೊಳಗ ಕಾರ್ಖಾನೆಗಳು ಚಾಲೂ ಇರ್ತಾವು, ಶುಕ್ರ ದೇಶನೂ ಪ್ರಾರಂಭ ಆಗಿರ್ತದೆ. ಆ ಶುಕ್ರ ದೇಶ ಏನು ಪ್ರಾರಂಭ ಆಕೈತಲ್ಲ, ಅವಾಗ lakshman savadi ಏನು ಅನ್ನೋದು ಈ ಕಳ್ಳರಿಗೆ ಕಬ್ಬ ತುಡು ಮಾಡ್ತಾರಲ್ಲ ಇವರಿಗೆ ಅವಾಗ ನಾನು ಕೈ ಚಳಕ ತೋರಿಸ್ತೀನಿ. ನಾನು ಮುರುಗೇಶ್ ಕೇಳಿದ್ರೆ ನನ್ನ ಸಲುವಾಗಿ ಅಧಿಕಾರ ಕೊಡಬೇಡ, ಈ ಪ್ರಾಮಾಣಿಕ ರೈತರ ಕಬ್ಬ ತುಡು ಮಾಡೋರನ್ನ ಸ್ವಲ್ಪ ಹೆಡಿಮುರಿ ಕಟ್ಟಕ್ಕೆ ನನಗೆ ಶಕ್ತಿ ಕೊಡು ಅಂತ ಹೇಳಿ ಮುರುಗೇಶ್.
ಬರ್ಲಿ ಸಂದರ್ಭ ಬಂದಾಗ ಅದನ್ನ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದನ್ನ ಮುಂದೆನೆ ಇಟ್ಕೊಂಡು ಮಾಡ್ತೀನಿ. ಈ ಕೊನೆಯದಾಗಿ ಇಷ್ಟೇ ಕಟ್ಟು ಬಿದ್ದೈತೆ ತಿಳ್ಕಿಸಿಂದ ಹಿಂದೆ ಸರಿದ್ರೆ ಆ ಸಿದ್ಧಾಂತಕ್ಕೆ ಧಕ್ಕೆ ಆಗ್ತದೆ. ಈ ತೂಕು ಹೊಡೆದು ನಿಲ್ಲೋ ತನಕ ಅದು ಯಾರು ಬೇಕಾದಾಗಲಿ ನಂದಂತೂ ಹೋರಾಟ ಇರೋದಿಲ್ಲ. ಅದಕ್ಕೊಂದು ಇತ್ತೀಚೆಗೆ ಹಾಡು.